ನಮಸ್ತೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬೇಸಿಕ್ ಬಂದು ಲೀವ್ಸ್ ಡಿಸೈನನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಬೋದು. ಇದನ್ನು ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಲೀವ್ಸನ್ನು ಈ ರೀತಿ ಲೀವ್ಸನ್ನು ಬರ್ಕೊಳ್ಳೋಣ. ಫಸ್ಟ್ ಕಾಣಿಸ್ತಿದೆಯಾ? ಲೀವ್ಸನ್ನು ಈ ರೀತಿ ಬರ್ಕೊಳ್ಳೋಣ. ನೋಡಿ, ಲೋಡ್ ಸ್ಟಿಚ್ಚಲ್ಲಿ ಲೀವ್ಸನ್ನು ಯಾವ ರೀತಿ ಮಾಡೋದು ಅಂತ ಆ ಡಿಸೈನಲ್ಲಿ ಬನ್ನಿ. ಈಗ ಬರ್ಕೊಂಡಾಗಿದೆ. ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ. ನೋಡಿ, ಆ್ಯಸ್ it is ಎರಡೆಳೆ ನೀವು ಕಮೆಂಟಲ್ಲಿ ಕೇಳಿದ್ರಿ ಎಷ್ಟೆಳೆ ದಾರನ ಯೂಸ್ ಮಾಡ್ತೀರಾ ಅಂತ. ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ನಾವು ಎರಡೆಳೆ ದಾರನೇ ಯೂಸ್ ಮಾಡಬೇಕು. ಒಂದೆಳೆ ದಾರದಲ್ಲಿ ಅದು ಕಾಣಿಸೋದಿಲ್ಲ, ಅದಕ್ಕೋಸ್ಕರ ಎರಡೆಳೆನ ನಾವು ಯೂಸ್ ಮಾಡಬೇಕಾಗತ್ತೆ. ಇದನ್ನು ಈ ಎರಡು ದಾರ ಇದ್ದರೆ ಒಟ್ಟಿಗೆ ತಗೊಳ್ಳಿ, ಇಲ್ಲಾಂದರೆ ಒಂದು ಬಾಬಿನ್ಗೋ ಏನಕ್ಕೋ ಒಂದಕ್ಕೆ ಸುತ್ಕೊಂಡು ನಂತರ ನೀವು ಮಾಡಬೇಕಾಗತ್ತೆ. ನೋಡಿ, ಇದನ್ನು ಗಂಟು ಹಾಕೋತೀನಿ ನಾನಿಲ್ಲಿ. ಇಲ್ಲಿ ಈ ರೀತಿ ಗಂಟು ಹಾಕೊಂಡು ಫಸ್ಟು ನಾನು ಇದಕ್ಕೆ ಔಟ್ಲೈನನ್ನು ಕೊಟ್ಕೋತೀನಿ. ನೋಡಿ ನೋಡಿ ಈಗ ಫಸ್ಟ್ ಇದಕ್ಕೆ ಔಟ್ಲೈನನ್ನು ಕೊಟ್ಕೊಳ್ಳೋಣ. ನೋಡಿ, ಈಗ ಇದಕ್ಕೆ ಔಟ್ಲೈನನ್ನು ಫಸ್ಟ್ ಔಟ್ಲೈನ್ ಕೊಟ್ಕೊಂಡು ನೋಡಿ, ಈಗ ಇದಕ್ಕೆ ಸುತ್ತ ನಾವೇನು ಲೀವ್ಸ್ ಬರೆದಿದ್ದೀವಲ್ಲ ಡಿಸೈನು, ಅದಕ್ಕೆ ಸುತ್ತ ನಾವು ಇದನ್ನು ಔಟ್ಲೈನನ್ನು ಕೊಟ್ಕೊಂಡು ಬರೋಣ. ನಿಮಗೆ ಇದು ದೊಡ್ಡ ಪ್ರಾಕ್ಟೀಸ್ ಮಾಡುವಾಗ ಇಷ್ಟು ಚಿಕ್ಕಕ್ಕೆ ಮಾಡೋಕ್ಕಾಗಿಲ್ಲ ಅಂದ್ರೂ ಔಟ್ಲೈನಲ್ಲಿ ಬರುವಂಥ ಬೇಸಿಕ್ ಚೈನನ್ನು ಉದ್ದ ಉದ್ದಗೆ ಮಾಡ್ಕೊಂಡ್ರು ಏನು ತೊಂದರೆ ಇಲ್ಲ. ಅಭ್ಯಾಸ ಮಾಡುವಾಗ ಈ ರೀತಿ ಮಾಡ್ಕೋಬೋದು. ನೋಡಿ, ನೀಟಾಗಿ ಈ ರೀತಿ ಇದು ಬಟ್ಟೆದು ದಾರ ಬಂದ್ಬಿಟ್ಟಾಗ ಸ್ವಲ್ಪ ಹಿಂಸೆ ಅನಿಸುತ್ತೆ. ನೀವು ನೀಟಾಗಿ ಎಳ್ಕೊಳ್ಳಿ. ಯಾ ಯಾರೇ ಮಾಡಿದ್ರು ಅಷ್ಟೇ ಒಂದೊಂದು ಸತಿ ಬಟ್ಟೆಗಳು ದಾರ ಜೊತೆಗೆ ಬಂದ್ಬಿಟ್ಟಿರುತ್ತೆ. ಆಗ ನಾನು ಹೇಳ್ಕೊಟ್ಟಿರುವಾಗೆ ತೆಗೆದುಬಿಡಬೇಕು ಸೂಜಿನ. ತೆಗೆದುಬಿಟ್ಟು ನಂತರ ಅದನ್ನೇ ಅದೇ ದಾರನೇ ಎಳ್ಕೊಂಡಾಗ ನೀಟಾಗಿ ಬರುತ್ತೆ ಅದು. ನೋಡಿ, ಸುತ್ತ ಬಂದು ಔಟ್ಲೈನನ್ನು ಕೊಟ್ಟಾಗ ಅದು ನೋಡೋದಕ್ಕೂ ತುಂಬಾ ಈ ರೀತಿ ಒಳಗಡೆಯಿಂದ ತಗೋಬೇಕು. ನೋಡಿ, ಹಿಂಗೆ ಬಿಟ್ಟಾಗ ಬಿಟ್ಬಿಡ್ಬೇಕು ಅದನ್ನು. ಬಿಟ್ಬಿಟ್ಟು ನೆಕ್ಸ್ಟ್ ನೋಡಿ ಎಳ್ಕೋಬೇಕು. ಎಳ್ಕೊಂಡ ನಂತರ ಒಂದು ರೊಟೇಟ್ ಎಳ್ಕೋಬೇಕು. ಅದನ್ನು ಒಂದು ರೊಟೇಟನ್ನು ನೀವು ಮಾಡಬೇಕಾಗತ್ತೆ. ನೋಡಿ, ದಾರ ಬರುವವರೆಗೂ ಸುಮ್ಮನೆ ಇರಬೇಕು, ಬಂದ ನಂತರ ರೊಟೇಟ್ ಮಾಡಿ. ತುಂಬಾ ಈಸಿಯಾಗಿ ನೀವು ಪ್ರಾಕ್ಟೀಸನ್ನು ಮಾಡ್ಬೋದು. ಕಾಣಿಸ್ತಿದೆಯಾ? ಕಾಣಿಸ್ತಿದೆ ಅನ್ಕೋತೀನಿ. ನೋಡಿ, ಈಗ ಇದನ್ನು ರೊಟೇಟ್ ಮಾಡ್ಕೊಳ್ಳೋಣ.
ದಾರ ಎಳ್ಕೋಬೇಕು, ಎಳ್ಕೊಂಡದನ್ನು ರೊಟೇಟನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಔಟ್ಲೈನ್ ಆಲ್ಮೋಸ್ಟ್ ಮುಗೀತಾ ಬಂತು. ನೋಡಿ, ಈಗ ಔಟ್ಲೈನ್ ಆಲ್ಮೋಸ್ಟ್ ಮುಗೀತಿದೆ. ಈಗ ನಂತರ ನಾನು ಇದಕ್ಕೆ ಲೀವ್ಸ್ ಲೋಡ್ ಸ್ಟಿಚ್ಚಲ್ಲಿ ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ಇದು ಇಲ್ಲಿಗೆ ಒಂದು ಲಾಕ್ ಮಾಡ್ಕೊಂಡ್ರು ಆಯಿತು, ಇಲ್ಲಾಂದರೆ ಇಲ್ಲಿ ನೋಡಿ ಈ ರೀತಿ ಮಾಡ್ಕೋತೀನಿ ನಾನು. ಏನಕ್ಕೆ ಅಂತ ಹೇಳ್ತೀನಿ, ಏನಕ್ಕೆ ಇದು ಅಂತ ನೋಡಿ. ತೆಗೆದು ಪುನಃ ಇದನ್ನು ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ನೀವು. ಈಗ ನೋಡಿ, ಈಗ ನಾವು ಲೋಡ್ ಸ್ಟಿಚ್ಚನ್ನು ಮಾಡ್ಕೊಳ್ಳೋಣ. ಈ ರೀತಿ ಈ ರೀತಿ ತಗೊಂಡು ಪುನಃ ಕ್ರಾಸ್ ಕ್ರಾಸಾಗಿ ಲೋಡ್ ಸ್ಟಿಚ್ಚನ್ನು ಮಾಡ್ಕೊಂಡ್ರೆ ಆಗುತ್ತೆ. ನೋಡಿ, ಈಗ ಇಲ್ಲೂ ಅಷ್ಟೇ ಫುಲ್ಲು ಫಿಲ್ ಆಗಬೇಕದು. ಅದನ್ನು ಈಗ ನಾವೇನು ಚೈನ್ ಸ್ಟಿಚ್ ಸುತ್ತ ಹಾಕಿದ್ದೀವಲ್ಲ ಅದ್ರ ಮೇಲೆ ಬಂದ್ರೂ ಪರವಾಗಿಲ್ಲ, ಏನು ತೊಂದರೆ ಏನಾಗಲ್ಲ. ನೋಡಿ, ಇಲ್ಲಿಗೆ ಹಾಕ್ಕೊಂಡು ಪುನಃ ಇದನ್ನು ಈ ರೀತಿ ಕೊಟ್ಕೋಬೇಕಾಗತ್ತೆ. ಕೊನೆಗೆ ಯಾವುದು ಫಿಲ್ ಆಗಿಲ್ಲ ನೋಡಿ, ಅದಕ್ಕೋಸ್ಕರ ನಾವು ಇನ್ನೊಂದು ಔಟ್ಲೈನನ್ನು ಕೊಡ್ತೀವಿ ಒಳಗಡೆನೆ, ಆಗ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಈ ಲಾಸ್ಟಲ್ಲಿ ಕ್ರಾಸಾಗಿ ಲೋ ಸ್ಟಿಚ್ಚನ್ನು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಲೀವ್ಸ್ ಡಿಸೈನ್ ಅನ್ನುವಂಥದ್ದು. ನೋಡಿ, ಇದನ್ನು ಈ ರೀತಿ ರೊಟೇಟ್ ಮಾಡ್ಕೋಬೇಕು. ದೊಡ್ಡ ದೊಡ್ಡ ಚೈನನ್ನು ಹಾಕಬೇಕು, ಅಲ್ಲಿ ಚಿಕ್ಕದಾಗಿ ಒಂದು ಪುಟ್ಟ ಲೈನನ್ನು ಎಳ್ಕೋಬೇಕು. ನೋಡಿ ನೋಡಿ ಇಲ್ಲಿ ಇಲ್ಲಿ ಈ ರೀತಿ ಪುಟ್ಟ ಚೈನನ್ನು ಎಳ್ಕೊಳ್ಳೋಣ. ಇದನ್ನು ಅಷ್ಟೇ ನೋಡಿ, ಇಲ್ಲಿಗೆ ತಗೊಳ್ಳಿ, ಮತ್ತು ಇದನ್ನು ಅಷ್ಟೇ ಇಲ್ಲಿಗೆ ತಗೊಂಡು ಇಲ್ಲಿಗೆ ತಗೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಫುಲ್ಲು ನಾನು ಕೆಳಗಡೆ ದಾರ ಕೊಟ್ಟಿರೋದ್ರಿಂದ ಸ್ವಲ್ಪ ದಪ್ಪನಾಗಿ ಬರುತ್ತೆ ಲೀವ್ಸ್ ಡಿಸೈನು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಅದಕ್ಕೋಸ್ಕರನೇ ಆ ರೀತಿ ಮಾಡಿದ್ದು ನಾನು. ನೋಡಿ, ಈಗ ಇಲ್ಲಿ ತಗೋಬೇಕು. ಇದಾದ ನಂತರ ಇಲ್ಲಿ ಹಾಕಿ ಇಲ್ಲಿ ಈ ಡಿಸೈನ ನೀವು ಒಂದು ಸತಿ ಟ್ರೈ ಮಾಡಿ. ಇದನ್ನು ಸ್ಲೀವ್ಸ್ಗೆ ಮತ್ತು ನೋಡಿ ಇದೇ ರೀತಿ ಇಲ್ಲಿ ತೆಗಿಬೇಕು. ಇಲ್ಲೊಂದು ಆ್ಯಡ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇದು ಅಷ್ಟೇ ಆ್ಯಸ್ it is ಇದು ಫುಲ್ಲು ಡಿಸೈನ್ ಎಲ್ಲ ಇದೇ ರೀತಿಯೇ ಬರುತ್ತೆ. ಇದನ್ನು ನಾವು ಸ್ಲೀವ್ಸ್ಗೆ ಅಟ್ಯಾಚ್ ಮಾ ಆ್ಯಡ್ ಮಾಡ್ಕೋಬೋದು. ಜೊತೆಗೆ ನೆಕ್ ರೌಂಡ್ ಬರುತ್ತೆ ನೋಡಿ, ಯಾವುದೇ ಡಿಸೈನ್ ಆದರೂ ಪರವಾಗಿಲ್ಲ. ಅದಕ್ಕೆ ಬಳ್ಳಿ ರೀತಿ ಡಿಸೈನ್ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬಳ್ಳಿ ರೀತಿ ಡಿಸೈನನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅವೆಲ್ಲ ಸಿಮ್ ಸಿಂಪಲ್ಲಾಗಿ ನೀವು ನಿಮ್ಮ ಬ್ಲೌಸ್ಗೆ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಂತರ ನೀವು ಆರಾಮಾಗಿ ಇದೊಂದನ್ನೇ ಯೂಸ್ ಮಾಡ್ಕೊಂಡು ಬೇಸಿಕ್ ಗೊತ್ತಿದ್ದರೆ ಇದೊಂದು ಸ್ಲೀವ್ಸನ್ನು ಯೂಸ್ ಮಾಡಿ ಸಾರಿ ಇದೊಂದು ಲೀವ್ಸ್ ಡಿಸೈನನ್ನು ಯೂಸ್ ಮಾಡ್ಕೊಂಡು ನೀವು ಒಂದು ಬ್ಲೌಸ್ಗೆ ವರ್ಕನ್ನು ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಇದಿಷ್ಟನ್ನು ನೀಟಾಗಿ ಕಲ್ತ್ಕೊಂಡ್ರೆ ಆರಾಮಾಗಿ ನೀವು ಫಸ್ಟು ನಿಮ್ಮ ಬ್ಲೌಸ್ಗೆ ಎಕ್ಸ್ಪೆರಿಮೆಂಟ್ ಏನಿದ್ರು ನಮ್ಮ ಬ್ಲೌಸ್ಗಳಿಗೆ ನಾವು ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಬೇರೆಯವ್ರ ಬ್ಲೌಸ್ಗೆ ನೀಟ್ ಬಂದಿಲ್ಲ ಅಂದಾಗ ಅದು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಫಸ್ಟು ನಾವು ಅದನ್ನು ಟ್ರೈ ಮಾಡಿ ನೀಟಾಗಿ ಬಂತು ಫಿನಿಶಿಂಗ್ ಅಂತ ಆದಮೇಲೆ ನಾವು ಬೇರೆಯವ್ರಿಗೆ ವರ್ಕ್ ಮಾಡಿ ಕೊಡಬೇಕಾಗತ್ತೆ. ಒಂದು ಐನೂರಿಂದ ಸಾವಿರದವರೆಗೂ ಸ್ಟಾರ್ಟಿಂಗ್ ಆಗಿರೋದ್ರಿಂದ ನೀವು ಅಷ್ಟು ತೆಗೆದು ತಗೊಳ್ಳುವಷ್ಟು ನೀವು ಇದು ಈ ಡಿಸೈನನ್ನು ಕಲ್ತ್ಕೊಂಡ್ರೆ ಮಾಡ್ಕೋಬೋದು. ಸಿಂಪಲ್ ಆರಿ ವರ್ಕನ್ನು ಮಾಡಿಕೊಟ್ರೆ ಲೀವ್ಸ್ ಡಿಸೈನ್ ಯೂಸ್ ಮಾಡಿಕೊಂಡು ತುಂಬಾ ಡಿಸೈನು ಚೆನ್ನಾಗಿ ಬರುತ್ತೆ, ನಿಮಗೆ ಪ್ರಾಕ್ಟೀಸು ಆಗುತ್ತೆ. ನೋಡಿ, ಇದಕ್ಕೆಲ್ಲ ಜಾಸ್ತಿ ಏನು ಕಾಸ್ಟು ಆಗಲ್ಲ. ಬರೀ ಥ್ರೆಡ್ ವರ್ಕಲ್ಲಿ ಮಾಡೋದ್ರಿಂದ ಕುಂದನ್ಸನ್ನು ಪಕ್ಕ ಪಕ್ಕ ಕುಂದನ್ಸನ್ನು ಯೂಸ್ ಮಾಡಿದ್ರೆ ನಿಮಗೆ ಡಿಸೈನು ತುಂಬ ಈಸಿಯಾಗಿ ಫಿಲ್ ಆಗುತ್ತೆ. ಡಿಸೈನ್ ದೂರ ದೂರಕ್ಕೆ ನೀವು ಈ ಥರ ಲೀವ್ಸನ್ನು ಹಾಕಿ ಮಧ್ಯೆ ಮಧ್ಯೆ ಕುಂದನ್ನೆಲ್ಲ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ನೀವು ಡಿಸೈನನ್ನು ಕಂಪ್ಲೀಟ್ ಮಾಡ್ಬೋದು. ಎರಡೂ ದಾರನೂ ಎಳ್ಕೊಬೇಕಾಗತ್ತೆ, ಒಂದು ದಾರದಲ್ಲಿ ಮಾಡಬಾರ್ದು. ಒಂದೆಳೆ ದಾರ ಆದರೆ ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ನಿಮಗೆ ಅದು ಆಗೋದಿಲ್ಲ, ಕಾಣಿಸೋದೇ ಇಲ್ಲ ಒಂದೆಳೆ ದಾರ. ಅದಕ್ಕೋಸ್ಕರನೇ ಡಬಲ್ ಸ್ಟ್ಯಾಂಡ್ ಅಂದರೆ ಎರಡೆಳೆ ದಾರನ ಯೂಸ್ ಮಾಡ್ಕೊಂಡು ನಾವೆಲ್ಲ ಡಿಸೈನ್ ಮಾಡುವಾಗಲೂ ಎರಡೆಳೆ ದಾರನೇ ಯೂಸ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಆಲ್ಮೋಸ್ಟ್ ಮುಗಿತಾ ಬಂತು. ಎಷ್ಟು ಈಸಿಯಾಗಿ ಮುಗಿದಿದೆ ಅಲ್ವಾ? ತುಂಬಾ ಈಸಿಯಾಗಿ ನೀವು ಕಲಿಬೋದು. ಇದೇನು ಕಷ್ಟ ಅಂತ ಹೇಳುವಂಥದ್ದು ಏನಿಲ್ಲ ಇದರಲ್ಲಿ. ಈಗ ನಾವು ಸುತ್ತ ಇದಕ್ಕೊಂದು ಔಟ್ಲೈನನ್ನು ಕೊಟ್ಕೊಳ್ಳೋಣ. ನೋಡಿ, ಈ ರೀತಿ ನೆಕ್ಸ್ಟು ಫ್ಲವರ್ ಡಿಸೈನ್ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ಇನ್ನೂ ತುಂಬಾ ಡಿಸೈನ್ಸ್ಗಳು ಬರುತ್ತೆ, ಅವೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಆರಾಮಾಗಿ ನೀವು ಬೇರೆಯವ್ರ ಬ್ಲೌಸನ್ನು ನೀವು ವರ್ಕನ್ನು ಮಾಡಿ ಕೊಡ್ಬೋದು. ನೀವೆಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅದ್ರ ಮೇಲೆ ನಿಮಗೆಲ್ಲ ಅದು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮತ್ತು ನಿಮಗೆ ಕೈ ರೊಟೇಟ್ ಮಾಡೋದೇನಿದೆ ತುಂಬ ಈಸಿಯಾಗಿ ನೀವು ಮಾಡ್ಕೊತಾ ಹೋಗ್ಬೋದು. ಏನು ಕಷ್ಟ ಅಂತ ನಿಮಗೇನು ಅನ್ಸಲ್ಲ ಅನಿಸಲ್ಲ. ಈ ಸುತ್ತ ಔಟ್ಲೈನ್ ಕೊಡೋದು ಏನಕ್ಕೆ ಅಂದರೆ ಮಿಸ್ ಮಧ್ಯ ತೋರಿಸ್ತೀನಿ ನೋಡಿ. ಮಧ್ಯೆ ಇಲ್ಲಿ ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸ್ ಪ್ಲೇಸ್ ಉಳ್ಕೊಂಬಿಟ್ಟಿರುತ್ತೆ ನೋಡಿ, ಅದನ್ನು ಫಿಲ್ ಮಾಡೋದ್ರಿಂದ ಫಿನಿಶಿಂಗ್ ನೀಟಾಗಿ ಕಾಣುತ್ತೆ. ಅದಕ್ಕೋಸ್ಕರನೇ ಇದನ್ನು ಈ ರೀತಿ ಸುತ್ತ ಒಂದು ಒಳಗಡೆಯಿಂದನೂ ಔಟ್ಲೈನನ್ನು ಕೊಟ್ಕೊಂಡು ಬರುವಂಥದ್ದು. ನೆಕ್ಸ್ಟು ನಾನು ಸ್ಲೀವ್ಸ್ ಫ್ಲವರ್ಸ್ ಡಿಸೈನ್ಸ್ ಎಲ್ಲ ತೋರಿಸ್ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ಇವೆಲ್ಲ ಪ್ರಾಕ್ಟೀಸನ್ನು ಮಾಡ್ತಾಯಿರಿ ಅಂತ ಹೇಳ್ತಾ ಆಲ್ಮೋಸ್ಟ್ ಇದು ಮುಗೀತಾ ಬಂತು ನೋಡಿ. ದಾರನ ಈ ರೀತಿ ದಾರನ ಎಳ್ಕೊಂಡು ನೋಡಿ ಆಲ್ಮೋಸ್ಟ್ ಔಟ್ಲೈನ್ ಎಲ್ಲ ಮುಗೀತಾ ಬಂದಿದೆ. ಇಲ್ಲಿ ಬಂದ ತಕ್ಷಣ ಲಾಕನ್ನು ಲಾಸ್ಟಲ್ಲಿ ನೋಡಿ ಇಲ್ಲಿ ಬಂದು ಲಾಕನ್ನು ಮಾಡ್ಕೋಬೇಕು. ನೋಡಿ ಈಗ ಲಾಕ್ ಆಗಿದೆ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿದ್ರಲ್ಲ ಲೀವ್ಸ್ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸುತ್ತ ನೋಡ್ಬೋದು ನಿಮಗೆ ಔಟ್ಲೈನ್ ಎಲ್ಲ ಬಂದಿದೆ, ನೀಟಾಗಿ ಬಂದಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಮುಂದಿನ ಇನ್ನೊಂದು ಡಿಸೈನೊಂದಿಗೆ ಭೇಟಿಯಾಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you for watching.